ವೀಕ್ಷಕರೇ ನಮಸ್ಕಾರ, BNTV ಕನ್ನಡಗೆ ಸ್ವಾಗತ. Bigg Boss Kannada season ಹನ್ನೊಂದು ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿದೆ. ಬಿಗ್ ಮನೆಯಲ್ಲಿ ಗೆಲುವಿಗಾಗಿ ಟಫ್ ಟಾಸ್ಕ್ ಗಳನ್ನ ಆಡಲು ಕಂಟೆಸ್ಟೆಂಟ್ಗಳು ಫುಲ್ ಜೋಶ್ನಲ್ಲಿದ್ದಾರೆ. ಎಲ್ಲಾ ಕಂಟೆಸ್ಟೆಂಟ್ಗಳು ಸಖತ್ ಅಟ್ರಾಕ್ಟ್ ಮಾಡಿದ್ರೆ ugram manju ಅವರು ಒಂದು ರೀತಿ ಸ್ಪೆಷಲ್ ಅಂದ್ರೆ ತಪ್ಪಿಲ್ಲ. ಹೌದು, ಬಿಗ್ ಮನೆಯ ಇವರ ಆಟ, ತುಂಟಾಟ, ಗಲಾಟೆ, ಫೀಲಿಂಗ್ಸು, ಅಟ್ಯಾಚ್ಮೆಂಟು ಎಲ್ಲವೂ ಸಖತ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಆದ್ರೆ ugram manju ಇತ್ತೀಚೆಗೆ ಟಾಸ್ಕ್ಗಳಲ್ಲೂ ಡಲ್, ಮನೆಯವರ ಒಪಿನಿಯನ್ಸ್ ತಗೊಂಡ್ರೆ ಅದ್ರಲ್ಲೂ ಅಷ್ಟಕ್ಕಷ್ಟೇ ಎನ್ನುವಂತಿದೆ. ಹಾಗಾದ್ರೆ ಉಗ್ರಂ ಮಂಜುಗೆ ಸ್ಟಾರ್ಟಿಂಗ್ ಇದ್ದ ಜೋಶು ಎಲ್ಲಿ ಹೋಯ್ತು? ವೀಕ್ಷಕರು ಮಂಜು ಅವರ ಮೇಲಿಟ್ಟ ನಂಬಿಕೆ ಸುಳ್ಳಾಯ್ತಾ? ಅವರ ಬಗ್ಗೆ ವೀಕ್ಷಕರು ಹೇಳುವ ಮಾತೇನು ನೋಡೋಣ ಬನ್ನಿ. ugram manju ಅಂದ್ರೆ ಬಿಗ್ ಬಾಸ್ ವೀಕ್ಷಕರಿಗೆ ಫೇವ್ರೇಟ್ ಆಗಿದ್ರು. ugram manju ಅವರೇ ವಿನ್ ಆಗ್ಬೇಕು ಅಂತ ಕೂಡ ನೋಡುಗರು ಬಯಸ್ತಾ ಇದ್ರು. ದೊಡ್ಡ ಮನೆಯಲ್ಲಿ ತಮ್ಮದೇ ಆದ ಮ್ಯಾನರಿಸಂನ ಮೂಲಕ ಮನರಂಜನೆ ನೀಡ್ತಿದ್ರು. ಮಂಜು ಅವರು ಟಾಸ್ಕ್ ನಲ್ಲೂ ಎ ಒನ್ ಪರ್ಫಾರ್ಮೆನ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ದೊಡ್ಡ ಫ್ಯಾನ್ಸ್ ಗ್ರೂಪ್ ಕ್ರಿಯೇಟ್ ಆಗಿತ್ತು. ಆದ್ರೆ ಬರ್ಬರುತ್ತಾ ರಾಯರ ಕುದುರೆ ಕತ್ತೆಯಾಯ್ತು ಎನ್ನುವಂತಿದೆ ಮಂಜು ಅವರ ನಡವಳಿಕೆ. ಆದ್ರೆ ಬಿಗ್ ಮನೆಯಲ್ಲಿ ಡೇ ಒನ್ ನಿಂದ ಆಡಿದ ಟಾಸ್ಕ್ ಅಥವಾ ಇವರ ಬಿಹೇವ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮಂಜು ಅವರ ಡಿಮ್ಯಾಂಡ್ ಕಡಿಮೆ ಆಯ್ತಾ ಅನ್ನೋ ಪ್ರಶ್ನೆ ಬರುತ್ತೆ. ಇತ್ತೀಚೆಗೆ ಹಳೆ ಸ್ಪರ್ಧೆಗಳಿಗೆ ugram manju ಟಾರ್ಗೆಟ್ ಆಗ್ತಿದ್ದಾರೆ. ಈ ಹಿಂದಿನ ಎಪಿಸೋಡ್ಗಳಲ್ಲಿ ಅಂದ್ರೆ ಹಳೆ ಕಂಟೆಸ್ಟೆಂಟ್ ಜಗದೀಶ್ ಜೊತೆ ದೊಡ್ಡ ಜಗಳವನ್ನೇ ನಡೆಸಿದ್ರು. ಇದನ್ನ ನೋಡಿ ವೀಕ್ಷಕರು ಮಂಜು ಮೇಲೆ ಇಟ್ಟಿದ್ದ ಭರವಸೆಯನ್ನ ಕಡಿಮೆ ಮಾಡ್ಕೊಂಡ್ರು. ಜಗದೀಶ್ ಹಾಗೂ ugram manju ಅವರ ಜಗಳಕ್ಕೆ ಕಾರಣವೇನು ಅನ್ನೋದು ಇನ್ನೂ ಚರ್ಚೆಯಲ್ಲಿದೆ. ಈ ಗಲಾಟೆಯ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮುಖಾಮುಖಿಯಾದ ಜಗದೀಶ್ ಹಾಗೂ ugram manju ಅವರ ನಡುವೆ ದೊಡ್ಡ ವಾಗ್ವಾದವೇ ನಡೆದಿದೆ. ಆದ್ರೆ ವೈರಲ್ ಆದ ವಿಡಿಯೋದಲ್ಲಿ ugram manju ಅವರಿಗೆ ಜಗದೀಶ್ ಅವರು ಕಿಸ್ ಮಾಡಿರೋ ರೀತಿ ಬಿಂಬಿಸಲಾಗಿದೆ. ಅಸಲಿಗೆ ಈ ವಿಡಿಯೋದ ಮೇಲೆ ವೀಕ್ಷಕರಿಗೆ ಸಾಕಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಒಟ್ನಲ್ಲಿ ugram manju ಉತ್ಸಾಹ ಕಳೆದುಕೊಂಡಿದ್ದಾರೆ, ಮನೆಯವರ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಹಾಗಾದ್ರೆ ಮಂಜು ಅವರು ವಿನ್ ಆಗ್ತಾರಾ ಇಲ್ವಾ ಅನ್ನೋದು ಬಿಗ್ ಬಾಸ್ ವೀಕ್ಷಕರ ನಿರ್ಧಾರಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾ ನೋಡ್ತಾ ಇರಿ BNTV Kannada. ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.